मराठाओं के पास दुश्मन जितनी दौलत हो ना हो, युद्ध में बहाने के लिए खून कहीं ज्यादा है।
ಕಣಗಲಾದಲ್ಲಿ ದುರ್ಗಾ ಮಾತಾ ದೌಡ ಕಣಗಲಾ ಗ್ರಾಮಸ್ಥರು ಹಾಗೂ ಸಮಸ್ತ ಹಿಂದೂ ಬಾಂಧವರಿಂದ ಅದ್ಧೂರಿಯಾಗಿ ಕಣಗಲಾ ಗ್ರಾಮದಲ್ಲಿ ದುರ್ಗಾ ಮಾತಾ ದೌಡ ದಿನಾಂಕ ಇಪ್ಪತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭಿಸಲಾಯಿತು. ದುರ್ಗಾ ಮಾತಾ ದೌಡ ಎಂದರೆ ನವರಾತ್ರಿ ಹಾಗೂ ದುರ್ಗಾ ಹಬ್ಬದ ಸಂದರ್ಭದಲ್ಲಿ ಆಯೋಜಿಸುವ ಧಾರ್ಮಿಕ ಸಾಂಸ್ಕೃತಿಕ ದೌಡ ಅಥವಾ ಓಟ. ಇದು ವಿಶೇಷವಾಗಿ ಯುವಕರಲ್ಲಿ ಭಕ್ತಿ, ಶಕ್ತಿ ಮತ್ತು ಶಿಸ್ತಿನ ಪ್ರತೀಕವಾಗಿ ನಡೆಯುತ್ತದೆ. ಅಂದರೆ ನವರಾತ್ರಿ ದಿನಗಳಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ ಬೇಗನೆ ಎದ್ದು ದುರ್ಗಾಮಾತೆಯನ್ನು ಪ್ರಾರ್ಥಿಸಿಕೊಂಡು ಶುಭ್ರ ಬಿಳಿ ಬಟ್ಟೆ ಧರಿಸಿ, ಕೇಸರಿ ಶಾಲು ಹಾಗೂ ಪೇಟ ಧರಿಸಿ, ಹಣೆಗೆ ಕೇಸರಿ ತಿಲಕ್ ಧರಿಸಿ, ದೇವಿಯ ಭಾವಚಿತ್ರ ಹಾಗೂ ಕೇಸರಿ ಧ್ವಜ ಸ್ತಂಭ ಹಿಡಿದುಕೊಂಡು ಮೊಟ್ಟ ಮೊದಲ ಸ್ಥಳ ಪೂಜೆ ಮಾಡಿಕೊಂಡು ಅಲ್ಲಿಂದ ಹೊರಟು ಗ್ರಾಮದ ಬೀದಿಗಳಲ್ಲಿ ಸಂಚರಿಸಿ ದೇವಿಯ ಗುಡಿಗೆ ಹೋಗಿ ದೇವರ ದರ್ಶನ ಪಡೆಯಬೇಕು. ಇದು ಹಿಂದಿನಿಂದಲೂ ನವರಾತ್ರಿ ವೇಳೆಯಲ್ಲಿ ಬೆಳಗಿನ ಜಾವ ದುರ್ಗಾಮಾತೆಯ ಘೋಷಣೆಗಳನ್ನು ಕೂಗುತ್ತಾ ಹಳ್ಳಿಯ ಬೀದಿಗಳಲ್ಲಿ ಓಡುವ ಸಂಪ್ರದಾಯ ಇತ್ತು. ಅದೇ ನಂತರ ಸಂಘಟಿತ ದುರ್ಗಾಮಾತಾ ದೌಡ ಆಗಿ ಬೆಳೆಯಿತು. ಇದು ದಿನೇ ದಿನೇ ಯುವಕರಲ್ಲಿ ಭಕ್ತಿ, ಶಕ್ತಿ, ಆಸಕ್ತಿ ಮೂಡಿಸುತ್ತಾ ಕಣಗಲಾ ಗ್ರಾಮದಲ್ಲಿ ಕಣಗಲಾ ಗ್ರಾಮದ ಬೀದಿಗಳಲ್ಲಿ ಸಂಚರಿಸುತ್ತಾ ಜೈ ಬಸವ, ಜೈ ಶಿವಾಜಿ, ಜೈ ಶ್ರೀರಾಮ್, ಭಲೋ ಭಾರತ ಮಾತಾ ಕಿ ಜೈ ಹಾಗೂ ಶ್ರೀ ಹನ್ನೆರಡನೇ ಶತಮಾನದಲ್ಲಿದ್ದ ಅವರಿವರೆನ್ನದೇ ಎಲ್ಲಾ ಕಾಯಕ ಶರಣರ ನಾಮಾವಳಿಗಳನ್ನು ಜೈಕಾರ ಹಾಕುತ್ತಾ ಈ ದುರ್ಗಾಮಾತಾ ದೌಡ ಪಥ ಸಂಚಲನವನ್ನು ಕಣಗಲಾ ಗ್ರಾಮದಲ್ಲಿ ಪ್ರಾರಂಭಿಸಿರುವುದಕ್ಕೆ ಗ್ರಾಮಸ್ಥರಲ್ಲಿ ಭಕ್ತಿಭಾವ ಒಡಮೂಡಿದೆ. ದೌಡ ಕಾರ್ಯಕ್ರಮವೆಂದರೆ ಅದೇನು ಗಾಂಭೀರ್ಯ, ಅದೇನು ಶಿಸ್ತು, ಅದೇನು ಜೈಕಾರ! ನಿಂತು ನೋಡುಗರ ಎರಡು ಕಣ್ಣುಗಳು ಸಾಲದು. ಅವರಿವರೆನ್ನದೇ ಸ್ವಇಚ್ಛೆಯಿಂದ ಎಲ್ಲರೂ ಬನ್ನಿ, ಪ್ರೋತ್ಸಾಹಿಸಿ ಪಾಲ್ಗೊಳ್ಳಿರಿ. ಮುಂಬರುವ ದಿನಗಳಲ್ಲಿ ಇದನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸೋಣ. ಹಿಂದೂ ಸಂಘಟನೆಯ ಕಾರ್ಯಕರ್ತರು ಎಲ್ಲರೂ ಭಾಗಿಯಾಗಿ ವಿಜೃಂಭಣೆಯಿಂದ ಆಚರಿಸೋಣ ಎಂದು ಆಯೋಜಕರು ತಿಳಿಸಿದ್ದಾರೆ. ವರದಿಗಾರರು ಸಂತೋಷ್ ನಿರ್ಮಲೆ, Public Ride.
ಗಜಾಶ್ವಪತಿ, ಭೂಪತಿ, ಪ್ರಜಾಪತಿ, ಸುವರ್ಣರತ್ನ ಶ್ರೀಪತಿ, ಅಷ್ಟವಧಾನ ಜಾಗೃತ, ಅಷ್ಟಪ್ರಧಾನ ದೈಷ್ಟಿತ, ನ್ಯಾಯಾಲಂಕಾರ ಮಂಡಿತ, ಶಸ್ತ್ರಾಸ್ತ್ರ ಶಾಸ್ತ್ರ ಪಾರಂಗತ, ರಾಜನೀತಿ ಧುರಂಧರ, ಪ್ರೌಢ ಪ್ರತಾಪ ಪುರಂದರ, ಕ್ಷತ್ರಿಯ ಕುಲಾವತಂಸ, ಸಿಂಹಾಸನಾಧೀಶ್ವರ, ಮಹಾರಾಜಾಧಿರಾಜ್ ಶ್ರೀಮಂತ ಶ್ರೀ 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 ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಧರ್ಮವೀರ ಸಂಭಾಜಿ ಮಹಾರಾಜ್ ಕಿ ಜೈ! ಭವಾನಿ.
हर हर.
आरती करायची. झुंजोनी अवघ्याशी मारावे, मारिता मारिता घ्यावे राज्य आपुले. देशद्रोही तितुके कुत्ते, मारोनी घालावे परते. देवदास पावती पत्ते, तदर्थी संशयो नाही. देव मस्तकी धरावा, अवघा हलकल्लोळ करावा. मुलुख बडवावा की बुडवावा, धर्मस्थापनेसाठी. पुण्यश्लोक छत्रपती श्री शिवाजी महाराज के जय. धर्मवीर छत्रपती संभाजी महाराज के जय. जगत ज्योती श्री बसवेश्वर महाराज के जय. क्रांतिवीर संगोळी रायण्णा के जय. वीरराणी कित्तूर चन्नम्मा के जय. महर्षि वाल्मिकी के जय. संत गोरोबा काका के जय. भगवान महावीर के जय. भारत माता के जय. भारत माता के जय. हिंदू धर्म के जय. वंदे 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 वंदे.